ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನಿವತ್ತು ಬೆಟ್ಟದ ನೆಲ್ಲಿಕಾಯಿ ಜಾಮನ್ನ ಯಾವ ರೀತಿ ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು, ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ ಒಂದು ಕೆ ಜಿಯಷ್ಟು ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಎಲ್ಲನೂ ಫುಲ್ ನೀಟಾಗಿ ನೀರಲ್ಲಿ ಒಂದು ಎರಡು ಮೂರು ಸರಿ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈ ಕ್ಲೀನ್ ಮಾಡಿ ಇಟ್ಕೊಂಡಿರೋ ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡು ನಾವು ಕೊಬ್ಬರಿ ತುರಿಯೋ ಮಣೆ ಇರುತ್ತಲ್ವ, ಕೊಬ್ಬರಿ ತುರಿಯೋ ಮಣೆಯಲ್ಲೂ ತುಂಬ ದೊಡ್ಡದಿರುತ್ತಲ್ಲ, ಅದರಲ್ಲಿ ತುರಿಬಾರ್ದು. ಸಣ್ಣ ಹೋಲಿರುತ್ತೆ ನೋಡಿ, ಅದರಲ್ಲಿ ನಾವು ಕೋ ನೀಟಾಗಿ ಸಣ್ಣಗೆ ತುರ್ಕೋಬೇಕು. ಅದು ನಾವು ಸುತ್ತ ನೆಲ್ಲಿಕಾಯಿನ ಹಿಡ್ಕೊಂಡು ಸುತ್ತ ತುರಿದಾಗ ಅದು ಬೀಜ ಮಾತ್ರ ಸೆಂಟ್ರಲ್ಲಿ ಉಳ್ಕೊಳ್ಳುತ್ತೆ. ಆ ಕಡೆ ತುರಿದಿದ್ದಾದ್ಮೇಲೆ ಈ ಕಡೆ ಹಂಗೆ ತುರ್ಕೊಂಡ್ರೆ ನೀಟಾಗಿ ಬೀಜ ಉಳ್ಕೊಳ್ಳೋವರೆಗೂ ಕ್ಲೀನಾಗಿ ತುರ್ಕೋಬೇಕು. ನೋಡಿ, ಸಣ್ಣ ಸಣ್ಣ ತುರಿ ಬೀಳುತ್ತೆ, ಈ ಥರ ತುರ್ಕೋಬೇಕು. ತುಂಬ ದೊಡ್ಡ ಸೈಜ್ ಇರುತ್ತೆ, ಆ ಕಡೆ ತುರಿಬಾರ್ದು. ಇದು ಸಣ್ಣಗೆ ನಾವು ತುರಿಯೋದ್ರಿಂದ ಬೇಗನೆ ಬೇಯುತ್ತೆ, ಜಾಮೂನು ತುಂಬ ಸಣ್ಣದಾಗಿ ನೈಸಾಗಿ ಆಗುತ್ತೆ. ಹಾಗಾಗಿ ಸಣ್ಣ ತುರಿ ಇರೋ ಕಡೆ ನಾವು ತುರ್ಕೋಬೇಕು. ನೀಟಾಗಿ ಎಲ್ಲನೂ ತುರಿದಿಟ್ಕೋಬೇಕು. ನೋಡಿ, ಬೀಜ ಈ ಥರ ಬರೋಗಲ್ವೂ ನೀಟಾಗಿ ಎಲ್ಲನೂ ತುರ್ಕೋಬೇಕು. ಸುತ್ತ ಎಲ್ಲ ಕಡೆನೂ ತುರಿದಾಗ ಬೀಜ ಮಾತ್ರ ಸೆಂಟ್ರಲ್ಲಿ ಉಳ್ಕೊಳ್ಳುತ್ತೆ. ಆ ರೀತಿ ಫುಲ್ ಎಲ್ಲನೂ ನೆಲ್ಲಿಕಾಯಿ ಎಲ್ಲನೂ ಫುಲ್ ತುರಿದಿಟ್ಕೋಬೇಕು. ನಾನಿಲ್ಲಿ ಅಷ್ಟು ನೆಲ್ಲಿಕಾಯಿನ ತುರಿದಿಟ್ಕೊಂಡಿದ್ದೀನಿ. ನಾವು ಬೆಲ್ಲದ ನೆಲ್ಲಿಕಾಯಿನ ತುರಿದಿದ್ದಾದಮೇಲೆ ಆ ನೆಲ್ಲಿಕಾಯಿ ಎಷ್ಟಿರುತ್ತೆ ಅಷ್ಟೇ ಸಮ ಪ್ರಮಾಣದಲ್ಲಿ ನಾವು ಬೆಲ್ಲನ ತಗೋಬೇಕು. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತಗೊಂಡಿದ್ದೀನಿ, ಕಪ್ಪು ಬೆಲ್ಲ ಬರುತ್ತಲ್ಲ ಅದು. ಅದು ತಗೊಂಡು ಒಂದು ಮುಕ್ಕಾಲು ಬಟ್ಲಷ್ಟಿದೆ ನಾನು ತುರಿದಿರೋದು ನೆಲ್ಲಿಕಾಯಿ. ಹಾಗಾಗಿ ಮುಕ್ಕಾಲು ಬಟ್ಲು ಬೆಲ್ಲನೇ ಸ್ವಲ್ಪ ದಪ್ಪ ದಪ್ಪ ಸೈಜಲ್ಲೇ ಕುಟ್ಬಿಟ್ಟು ಇಟ್ಕೊಂಡಿದ್ದೀನಿ. ನೀವು ತಗೊಂಡ್ರೆ ಈಗ ಒಂದು ಬಟ್ಲು ಅಳತೆಯಲ್ಲಿ ತಗೋಬೇಕು. ಒಂದು ಬಟ್ಲು ನೆಲ್ಲಿಕಾಯಿ ತುರಿ ಇದ್ದರೆ ನೀವು ಅದೇ ಪ್ರಮಾಣದಲ್ಲಿ ಒಂದು ಬಟ್ಲೇ ಬೆಲ್ಲ ತುರಿ ತಗೋಬೇಕಾಗುತ್ತೆ. ಕಡಿಮೆ ಅಂತ ಹಾಕಕ್ಕೆ ಹೋಗಬೇಡಿ, ಅದು ಸಮ ಸಮ ಇದ್ದರೆ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಕಡಿಮೆ ಹಾಕಬೇಡಿ. ಯಾಕಂದರೆ ಸ್ವಲ್ಪ ನೆಲ್ಲಿಕಾಯಿ ಹುಳಿ ಇರೋದ್ರಿಂದ ಸ್ವಲ್ಪ ಕಹಿ ಇರುತ್ತೆ, ಹಂಗಾಗಿ ಮಕ್ಳಿಗೆ ಕೊಟ್ಟರೆ ತಿನ್ನಲ್ಲ. ಹಂಗಾಗಿ ಸಮ ಪ್ರಮಾಣದಲ್ಲಿ ಬೆಲ್ಲ ತಗೋಬೇಕಾಗತ್ತೆ ನಾವು. ಈಗ ನೀವು ತುರಿದಿದ್ದಾದಮೇಲೆ ಒಂದು ಬಟ್ಲು ತುಂಬ ಇತ್ತು ಅಂದರೆ ಒಂದು ಬಟ್ಲೇ ಬೆಲ್ಲ ಹಾಕೋಬೇಕು. ಆಮೇಲೆ ತ ತುರಿದಿದ್ದು ಬೆಲ್ಲ ಎಲ್ಲ ತೊಗೊಂಡಿದ್ದಾದಮೇಲೆ ಸ್ಟವ್ ಆನ್ ಮಾಡ್ಕೊಂಡು ಬಾಣಲಿ ಬಿಸಿಗೆ ಇಟ್ಕೊಂಡು ನೆಲ್ಲಿಕಾಯಿ ತುರಿನ ಅದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಒಂದೆರಡು ನಿಮಿಷ ಅಷ್ಟೇ. ಮಿಕ್ಸ್ ಮಾಡಿದ್ದಾದಮೇಲೆ ನಾವು ಬೆಲ್ಲ ತೊಗೊಂಡಿದ್ವಲ್ವ, ಬೆಲ್ಲನ ಅದ್ರ ಜೊತೆಗೆ ಹಾಕೋಬೇಕು. ನಾನಿಲ್ಲಿ ಯಾವುದೇ ರೀತಿ ನೀರನ್ನ ಸೇರಿಸ್ತಾ ಇಲ್ಲ, ಒಂದು ಡ್ರಾಪು ಕೂಡ. ನೀರು ಹಾಕಿದ್ರೆ ಅದೇನಾಗುತ್ತೆ, ನಾವು ತುಂಬ ದಿನ ಜಾಮ್ನ ಇಡೋಕ್ಕಾಗಲ್ಲ. ಹಾಗಾಗಿ ನಾವು ಈ ಥರ ಮಾಡಿಟ್ಕೊಂಡ್ರೆ ನೀವು ಆರು ತಿಂಗಳಿಂದ ಎಂಟು ತಿಂಗಳಿಟ್ರೂ ಏನೂ ಆಗಲ್ಲ, ಅದು ಟೇಸ್ಟು ಹಾಳಾಗಲ್ಲ ಮತ್ತು ಬೂಸ್ಟ್ ಏನು ಬರಲ್ಲ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೆಲ್ಲಿಕಾಯಿಂದ ನಮಗೆ ತುಂಬಾ ಬೆನಿಫಿಟ್ ಇದೆ, ನಮ್ಮ ಕೂದಲಿಗೂ ತುಂಬ ಒಳ್ಳೆಯದು ಮತ್ತು ಸ್ಕಿನ್ಗೂ ಒಳ್ಳೆಯದು. ನಮಗೇನಾದರೂ ಈಗ ಮಕ್ಕಳು ಮೋಷನ್ಗೇನಾದರೂ ಪ್ರಾಬ್ಲಮ್ ಇತ್ತು ಅಂತಂದರೆ, ಇಲ್ಲ ದೊಡ್ಡವ್ರಿಗಾದ್ರೂ ಅಷ್ಟೇ ಮೋಷನ್ ಪ್ರಾಬ್ಲಮ್ ಇತ್ತು ಅಂದರೆ ಬೆಳಗ್ಗೆನೇ ಖಾಲಿ ಹೊಟ್ಟೆಲಿ ನೆಲ್ಲಿಕಾಯಿ ಜ್ಯೂಸ್ ಕುಡಿದ್ರೂ ನೀಟಾಗಿ ಮೋಷನ್ ಕ್ಲಿಯರ್ ಆಗುತ್ತೆ. ಒಂದು ಇಲ್ಲ ಬೆಟ್ಟದ ನೆಲ್ಲಿಕಾಯಿ ಜಾಮ್ ಇದ್ರೂ ಒಂದೆರಡು ಸ್ಪೂನ್ ತಿನ್ನೋಕ್ಕೂ ಕೊಡ್ಬೋದು, ಮಕ್ಕಳಿಗೆ ಬ್ರೆಡ್ಗೆ ಹಾಕ್ಕೊಡ್ಬೋದು, ಜೊತೆಗೆ ಚಪಾತಿಗೆ ಹಾಕ್ಕೊಡ್ಬೋದು. ಅವ್ರು ಜ್ಯೂಸೆಲ್ಲ ಕುಡಿಯಲ್ಲ, ಹಾಗೆ ಕೊಟ್ಟರು ನೆಲ್ಲಿಕಾಯಿ ತಿನ್ನಲ್ಲ. ನಾವು ಈ ರೀತಿ ಜಾಮ್ ಮಾಡಿ ಇಟ್ಕೊಂಡ್ರೆ ಮಕ್ಕಳಿಗೆ ಅವರೇ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನೋಡಿ, ನಾವು ನೀರು ಯಾವುದೇ ರೀತಿ ನೀರು ಸೇರಿಸಿಲ್ಲ, ಬೆಲ್ಲದ ಜೊತೆನೇ ಮಿಕ್ಸಾಗಿ ನೀಟಾಗಿ ಎಲ್ಲ ಅದೇ ನೀರು ಬಿಟ್ಟು, ನೆಲ್ಲಿಕಾಯಲ್ಲೂ ನೀರಿರುತ್ತೆ, ಜೊತೆಗೆ ಬೆಲ್ಲದಲ್ಲೂ ನೀರಿರೋದ್ರಿಂದ ಅದರಲ್ಲೇ ನೀಟಾಗಿ ಬೇಯುತ್ತೆ.
ಕೆಲವರು ಅದನ್ನು ಕುಕ್ಕರಲ್ಲಿ ಹಾಕಿ ಕೂಗಿಸ್ಕೊತಾರೆ ಮತ್ತು ಬೇಯಿಸ್ಕೊತಾರೆ. ಬೇಯಿಸ್ಬಿಟ್ಟು ತಗೊಳ್ಳೋದ್ರಿಂದ ನೆಲ್ಲಿಕಾಯಲ್ಲಿರೋ ಅಂಶನೇ ಹೋಗ್ಬಿಡುತ್ತೆ. ಹಂಗಾಗಿ ನಾನು ತುರಿದ್ಬಿಟ್ಟು ನೀರು ಹಾಕ್ತೇನೆ, ಈ ರೀತಿ ಬೆಲ್ಲನ ಸೇರಿಸ್ಕೊಂಡು ಮಾಡ್ಕೊತೀನಿ. ನಿಮಗೆ ಬೆಲ್ಲ ಏನಾದರೂ ಇಷ್ಟ ಇಲ್ಲ, ನಾವು ಬೆಲ್ಲದಲ್ಲಿ ಮಾಡ್ಕೊಳ್ಳಲ್ಲ ಅಂತ ಏನಾದ್ರು ಅಂದರೆ ನೀವು ಸಮ ಪ್ರಮಾಣದಲ್ಲಿ ಸಕ್ಕರೆನೇ ತಗೋಬೋದು. ಈಗ ಒಂದು ಕಪ್ಪು ಕೋ ನೆಲ್ಲಿಕಾಯಿ ತುರಿ ಇತ್ತು ಅಂದರೆ ಒಂದು ಕಪ್ಪು ಬೆಲ್ಲ ತ ಬೆಲ್ಲದ ಬದಲು ಸಕ್ಕರೆ ತಗೋಬೋದು, ಸಕ್ಕರೆ ಹಾಕ್ಕೊಂಡೇ ಮಾಡ್ಕೋಬೋದು. ನಾನಿಲ್ಲಿ ಬೆಲ್ಲ ಹಾಕ್ಬಿಟ್ಟು ಮಾಡ್ಕೊತಾ ಇದ್ದೀನಿ, ಹೆಲ್ತ್ಗೂ ತುಂಬ ಒಳ್ಳೇದಲ್ವ ಅಂತ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ಅದು ಸ್ವಲ್ಪ ಗಟ್ಟಿ ಆಗ್ತಾ ಬತ್ತಿದಂಗೆ ನಾವು ಉರಿನ ಸಣ್ಣ ಇಟ್ಕೋಬೇಕು. ಯಾಕಂದರೆ ಅದರಲ್ಲಿ ನೀರಿನ ಅಂಶ ಇಲ್ಲದೆ ಡ್ರೈ ಆಗ್ತಾ ಬಂದಾಗ ನಾವು ಉರಿ ಫಾಸ್ಟ್ ಇದ್ದರೆ ಅದು ತಳ ಹಿಡ್ಕೊಂಬಿಡುತ್ತೆ. ಅದಕ್ಕೋಸ್ಕರ ಸಣ್ಣ ಉರಿ ಇಟ್ಕೊಂಡು ಅವಾಗವಾಗ ನೋಡಿಕೊಂಡು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಅದರಲ್ಲಿರೋ ನೀರಿನಂಶ ಎಲ್ಲ ಫುಲ್ಲು ಡ್ರೈ ಆಗಿ ನೆಲ್ಲಿಕಾಯಲ್ಲಿರೋ ನೀರಲ್ಲೇ ಮತ್ತು ಬೆಲ್ಲದ ನೀರಲ್ಲೇ ಅದು ತುಂಬ ಚೆನ್ನಾಗಿ ಬೇಯುತ್ತೆ. ನೀವು ಎಷ್ಟು ಒಂದು ಎಂಟರಿಂದ ಒಂದು ವರ್ಷದವರೆಗೂ ನಾವು ಇಟ್ಟರು ಒಂದು ಗಾಜಿನ ಡಬ್ಬಿಗೆ ಹಾಕಿ ಇದು ಏನೂ ಆಗೋಲ್ಲ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಮತ್ತು ಏನೂ ಹಾಳಾಗೋದು ಇಲ್ಲ. ನೋಡಿ, ಆ ರೀತಿ ಎಲ್ಲ ಮಿಕ್ಸ್ ಆಗಿದ್ದಾದಮೇಲೆ ನಾನು ಇಲ್ಲಿ ಎರಡು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ನೋಡಿ, ಈ ಥರ ಗಟ್ಟಿಯಾಗಿದ್ದ ತಕ್ಷಣ ನಾನು ಸಣ್ಣ ಉರಿ ಮಾಡಿದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಕೋಕೆ ಹೋಗಬೇಡಿ, ಅದು ನೀರಿರಲ್ಲ ಅಲ್ವಾ, ಬೇಗ ತಳ ಹಿಡ್ಕೊಂಬಿಡುತ್ತೆ. ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ನೋಡಿ, ಈ ಥರ ಗುಲ್ಕನ್ ಥರ ಕಾಣಿಸ್ತಾ ಇದೆ ಅಲ್ವಾ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡು ತರಬೇಕು ಅವಾಗವಾಗ ನೋಡಿಕೊಂಡು. ಸಣ್ಣ ಉರಿನೆಲ್ಲ ಇಟ್ಟರೆ ಫುಲ್ ಎಲ್ಲ ನೀರಿನಂಶ ಡ್ರೈ ಆಗುತ್ತೆ. ನಿಮಗೆ ಗೊತ್ತಾಗ್ತಾ ಇರುತ್ತೆ ಅದು ಗಟ್ಟಿಯಾಗಿದ್ದಾಗ ನಾವು ಈಗ ಒಂದು ಕಡೆ ತಿರುಗಿಸಿದ್ರೆ ಅದು ಅದ್ರ ಜೊತೆಗೇ ಸೌಟಿನ ಜೊತೆನೇ ಬರ್ತಾ ಇರುತ್ತೆ. ಆ ಥರ ಗಟ್ಟಿ ಆಗಬೇಕದು, ನೀರಿನಂಶ ಅನ್ನೋದು ಒಂದು ಸ್ವಲ್ಪನೂ ಇರಬಾರ್ದು. ನೋಡಿ, ಈ ಥರ ಎಲ್ಲ ಫುಲ್ಲು ಡ್ರೈ ಆಗಿ ಚೆನ್ನಾಗಿ ಬೇಯಬೇಕು, ಗಟ್ಟಿ ಗಟ್ಟಿ ಆಗಬೇಕು ಫುಲ್ಲೆಲ್ಲ, ಯಾವುದೇ ರೀತಿ ನೀರಿನಂಶ ಇಲ್ದಂಗೆ ನೀಟಾಗಿ ಬೇಯಿಸ್ಕೋಬೇಕು. ನಿಮ್ಗೆ ಗೊತ್ತಾಗಿಲ್ಲ ಅಂತಂದರೆ ಅದು ಬೇಯಬೇಕಾದ್ರೆ ಕೈ ಸ್ವಲ್ಪ ಒದ್ದೆ ಮಾಡ್ಕೊಂಬಿಟ್ಟು ಅದನ್ನು ತೊಗೊಂಡು ಸ್ವಲ್ಪ ಉಂಡೆ ಕಟ್ಟಿ ನೋಡಿ, ಈ ರೀತಿ ಫುಲ್ಲು ಉಂಡೆ ಬರಬೇಕು, ಕೈಗೆ ಯಾವುದೇ ರೀತಿ ಅಂಟಬಾರ್ದು. ನೋಡಿ, ನಾನು ಉಂಡೆ ಮಾಡಿ ತೋರಿಸಿದ್ನಲ್ವ, ಅದು ಯಾವುದೇ ರೀತಿ ಕೈಗೆ ಅಂಟ್ತಾ ಇಲ್ಲ. ಇನ್ನೊಂದು ಸರಿ ತೋರಿಸ್ತೀನಿ ನೋಡಿ. ನೋಡಿ, ತೊಗೊಂಡು ಆ ಥರ ಉಂಡೆ ಕಟ್ಟಿದ್ರೆ ಅದು ಸಾಫ್ಟಾಗಿ ನೈಸಾಗಿ ಉಂಡೆ ಆಗಬೇಕು, ಕೈಗೆ ಅಂಟಬಾರ್ದು. ಅಕಸ್ಮಾತ್ ಕೈಗೇನಾದರೂ ಇನ್ನೂ ಅಂಟ್ತಿದೆ ಅಂದರೆ ಅದು ಇನ್ನೂ ಸ್ವಲ್ಪ ಬೇಯಬೇಕು ಅಂತ. ನೋಡಿ, ಈ ರೀತಿ ಉಂಡೆ ಆದರೆ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ನೋಡಿ, ಹಿಂಗೆ ಬೆಂದಿದ್ದಾದಮೇಲೆ ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗಾಕಿಟ್ಬಿಡಿ. ಅದು ಫುಲ್ಲೆಲ್ಲ ತಣ್ಣಗಾಗಿದ್ದಾದಮೇಲೆ ನೀವು ಒಂದು ಗಾಜಿನ ಡಬ್ಬಿ ತೊಗೊಂಡು ಗಾಜಿನ ಡಬ್ಬಿಗೆ ಅದನ್ನ ಸ್ಟೋರ್ ಮಾಡಿ ಇಟ್ಕೋಬೋದು. ನೀವು ಎಷ್ಟು ದಿನ ಇಟ್ಟರೂ ಹಾಳಾಗಲ್ಲ. ಮಕ್ಕಳಿಗೂ ತುಂಬ ಒಳ್ಳೇದಿರೋದ್ರಿಂದ ನೀವು ಡೈಲಿ ಬೆಳಗ್ಗೆ ಅವ್ರಿಗೆ ಒಂದು ಸ್ಪೂನ್ ಎರಡು ಸ್ಪೂನ್ ಪರವಾಗಿಲ್ಲ ಕೊಡ್ಬೋದು, ಏನೂ ತೊಂದರೆ ಇಲ್ಲ, ನಾವೂ ತಿನ್ಬೋದು. ಜ್ಯೂಸ್ ಮಾಡ್ಕೊಂಡು ಕುಡಿಯೋಕ್ಕೆ ಟೈಮ್ ಇರಲ್ಲ ಅಂದಾಗ ಅದನ್ನು ಕಟ್ ಮಾಡಿ ಜ್ಯೂಸ್ ಮಾಡಬೇಕು ಅಂದಾಗ ಈ ರೀತಿ ಒಂದು ಸರಿ ನೆಲ್ಲಿಕಾಯಿ ಜಾಮ್ನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ, ಈಗ ನಾವು ಅಂಗಡಿನಲ್ಲಿ ಮಕ್ಕಳಿಗೆ ಜಾಮ್ ತಂದು ಹಾಕಿ ಬ್ರೆಡ್ ಕೊಡೋದು ಆಗಲಿ, ಚಪಾತಿ ಕೊಡೋದೇ, ದೋಸೆ ಕೊಡೋದು ಮಾಡೋದ್ರ ಬದಲು ಈ ರೀತಿ ಎಲ್ತ್ಗೆ ಒಳ್ಳೇದಾಗೋ ಥರ ಜಾಮ್ನ ರೆಡಿ ಮಾಡಿಟ್ಕೊಂಡು ಮಕ್ಕಳಿಗೂ ಕೊಡ್ಬೋದು, ನಾವು ಉಪಯೋಗಿಸ್ಬೋದು. ನಿಮಗೆ ಇಷ್ಟ ಆದರೆ ನಿಮ್ಮ ಮನೇಲಿ ಒಂದು ಸರಿ ಟ್ರೈ ಮಾಡಿ ನೋಡಿ.
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಗುಲ್ಕನ್ ಥರ ಕಾಣಿಸ್ತಾ ಇದೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ತಣ್ಣಗಾಗಿರೋದನ್ನ ಡಬ್ಬಕ್ಕೆ ತುಂಬಿಬಿಟ್ಟು ನಾವು ಒಂದು ಗಾಜಿನ ಬೌಲ್ ಡಬ್ಬಿಲೇ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ಹಾಕಿದ್ದಾದಮೇಲೆ ಮುಚ್ಚಳ ಮುಚ್ಚಿಬಿಟ್ಟು ನಾರ್ಮಲ್ ಆಚೆನೇ ಇಟ್ಕೋಬೋದು, ಫ್ರಿಜ್ಜಲ್ಲೇ ನೋಡೋ ಅವಶ್ಯಕತೆ ಏನಿಲ್ಲ. ಆಚೆನೇ ಇಟ್ಟರು ಅದು ಏನೂ ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಒಂದು ಸರಿ ನೀವು ಮನೇಲಿ ಟ್ರೈ ಮಾಡಿ ನೋಡಿ.